Hi friends, welcome to my channel. ನಿಮ್ಮ ಮನೆ ಮಗಳು Shilpa ಮಾಡುವ ನಮಸ್ಕಾರಗಳು. ಎಲ್ಲರೂ ಹೇಗಿದ್ದೀರಿ? ಆರಾಮದಿರಿ? ನಾವು ಆರಾಮದೇವ್ರಿ. ಇವತ್ತು ಬೆಳಗ್ಗೆ
ವ್ಲಾಗ್ ಚಲೋ ಮಾಡೇವ್ರಿ. ಬೆಳಗ್ಗೆ ಇವತ್ತು ಬೇಗ ಎದ್ದು ಮತ್ತು ಊಟಕ್ಕೆ ರೆಡಿ ಮಾಡ್ಬೇಕು. ನಾನು ಆಫೀಸ್ಗೆ ಹೋಗ್ಬೇಕಲ್ರಿ, ಅದಕ್ಕೆ ಸುಮಂತಗ ಮತ್ತು ಊಟಕ್ಕೆ ಕಟ್ಬೇಕು. ಏನು ಮಾಡ್ಬೇಕಂದ್ರೆ ಅವಂಗ ಚಪಾತಿ ಹೆಸರು ಕಾಳು ಪಲ್ಯ ಅಂದ. ಹಾಗಾಗಿ ಇವಾಗ ಬೆಳಗ್ಗೆ ಬೇಗ ಎದ್ದು ಅವಂಗ ಚಪಾತಿ ಹೆಸರು ಕಾಳು ಪಲ್ಯಕ್ಕೆ ರೆಡಿ ಮಾಡಾಕತ್ತವ್ರಿ. ಮತ್ತು ನಾನು ಹೋದೆ ಅಂದ್ರೆ ಚಿನ್ನಿಮಾನ್ ನೋಡ್ಕೊಳೋದಾಕತಿ, ಅವಾಗ ಕೆಲಸ ಆಗಲ್ಲಲ್ರಿ. ಹಾಗಾಗಿ ಬೇಗ ರೆಡಿ ಆಗಕತ್ತವ ನೋಡಿರಿ.
ಇವತ್ತು ಇಟ್ಕೊಂಡವ್ರಿ. ಇವಾಗ ರೆಡಿ ಮಾಡೇನಿ, ಪಲ್ಯ ಮಾಡಿ ನೀರು ಕಾಯಿಸಿಟ್ಟೈತಿ, ಹಂಚಿಟ್ಟೇನಿ. ಬೇಗ ಬೇಗ ಕೆಲಸ ಆತಂದ್ರೆ ಅವನ್ನ ಎಂಟೂವರೆಗೆ ಕಳಿಸಿದ್ವಿ ಅಂದ್ರೆ ನಾನು ರೆಡಿಯಾಗಿ ಹೋಗ್ಬೇಕಲ್ರಿ. ಅದು ಕಾಳು ರೆಡಿ ಆಗ್ಯಾವು, ಕೈಯಾಕಿಟ್ಟೇನಿ. ಇವಾಗ ಇದಕ್ಕೆ ಸ್ವಲ್ಪ ಹಸಿ ಕಾಳು ಜೀರಿಗೆ ಹಾಕ್ಯಂತಾನೆ. ಇಪ್ಪಟ ಜಲ್ದಿ ಹೇಳ್ಬೇಕು ನೋಡ್ರಿ, ಎದ್ದು ಮತ್ತು ಬರ್ಬೇಕಲ್ರಿ. ಮತ್ತು ಈಗ ಅವಳು ಎದ್ಲಂದ್ರೆ ಕೆಲಸ ಆಗಂಗಿಲ್ಲ ಏನಿಲ್ಲ. ಹಾಗಾಗಿ ಗಡ ಗಡ ಪಲ್ಯ ಮಾಡಿ ಮತ್ತು ಇವ ಇವಾಗ ಸುಮಂತಂದು ಸ್ಕೂಲಿಗೆ ರೆಡಿ ಮಾಡಿ ಮತ್ತು ನಾ ರೆಡಿಯಾಗಿ ಅವಳಿಗೆ ಇದು ಮಾಡಿ ಮತ್ತು ಒಂಬತ್ತುವರೆ ಅಷ್ಟೊತ್ತಿಗೆ ಹೋಗ್ಬೇಕಲ್ರಿ ನಾನು. ಅದಕ್ಕೆ ಆರು ತಿಂಗಳ ಹೆಂಗೆ ಹೋತು ಅನ್ನೋದು ಗೊತ್ತಾಗಲಿಲ್ಲ. ಇವಾಗ ಸ್ವಲ್ಪ ಫ್ರೈ ಆದಮೇಲೆ ಟೊಮೊಟೊ ಹಾಕೊಂತಾನೆ. ನೋಡೋಣ ಇವತ್ತು ಹೆಂಗೆ ಇರ್ತಾಳೆ ನಮ್ಮ ಸಿನಿಮಾ ಬಿಟ್ಟು. ಈ ಕಡೆ ಚಪಾತಿಗೆ ಇಟ್ಕೊಂಡನ್ರಿ ಬೇಯಿಸ್ಕೊಳಕ್ಕೆ. ಮತ್ತು ಇದನ್ನ ಪಲ್ಯ ಉದ್ದ ಒಂದು ಮಾಡಿಟ್ಟು ಆಮೇಲೆ ಚಪಾತಿ ಬೇಯಿಸ್ಕೊಂಡು ಮತ್ತು ಸುಮಂತನ ರೆಡಿ ಮಾಡ್ತಾನೆ ರೀ. ಪಲ್ಯ ಆತ್ರಿ, ಇದು ಸ್ವಲ್ಪ ಕುದೀಲಿ. ಈ ಪಟ ಚಪಾತಿ ಬೇಯಿಸ್ಕೊಂತಾನೆ. ಸ್ವಲ್ಪ ರಸನ ಬೇಕ್ರಿ ಅವಂಗೆ, ಚಪಾತಿ ತಿಂತಾನಲ್ರಿ ಚಪಾತಿ ಜೊತೆಗೆ, ಅದಕ್ಕೆ ಹಾಗಾಗಿ ಸ್ವಲ್ಪ ರಸದಂಗೆ ಮಾಡ್ಯಾನ್ರಿ ಅದನ್ನ ಹೆಸ್ರು ಕಾಳು ಪಲ್ಯವು. ಇವಾಗ ಪಲ್ಯವಂತೂ ಮುಗೀತ್ರಿ. ಇಪ್ಪತ್ತು ಚಪಾತಿ ಬೇಯಿಸ್ಕೊಂತಾನೆ. ಚಪಾತಿನ ರೆಡಿ ಆಗಕತ್ತು, ಚಪಾತಿನ ಈ ಥರ ರೆಡಿ ಆಗಕತ್ತು ರೀ.
ಚಪಾತಿ ಬೇಯಿಸ್ಕೊಂಡು ಇವಾಗ ಪಲ್ಯವನ್ನ ಆಯ್ತು, ಚಪಾತಿನೂ ಆತಲ್ರಿ. ಹಾಗಾಗಿ ನೀರು ಕಾಸಿಟ್ಟೈತಿ. ಅವ್ವ ಹೊರಗೆ ಇದು ಮಾಡಕತ್ತೈತಿ. ನಾನು ಮತ್ತೀಗ ಅವ್ರನ್ನ ಸುಮಂತನ ರೆಡಿ ಮಾಡ್ಬೇಕು. ಆರು ತಿಂಗಳು ಆರಾಮಿದ್ವಿ ಮನ್ಯಾಗ. ಎಷ್ಟು ಬೇಗ ಆತು ಅನ್ನೋದು ಗೊತ್ತಾಗಲಿಲ್ಲ. ಆದ್ರೆ ನಮ್ಮ ಚೆನ್ನಿಮ್ಮನ ಬಿಟ್ಟು ಹೋಗಕ್ಕೆ ಬೇಜಾರಾಗಕತ್ತೈತಿ. ನೋಡಣ್ರಿ ಹೆಂಗೆ ಇರ್ತಾಳೆ ಏನೋ. ಫೋನ್ ಮಾಡ್ತೀನಿ, ಅಳ್ತಾಳ ಏನು ಹೆಂಗೆ ಇರ್ತಾಳಂತ. ನಿನ್ನೆ ಹಂಗೆ ಮೇಲ್ ಹಾಕಿದ್ವಲ್ರಿ, ಹೋಗಿ ಬಂದ್ವಿ. ಇವತ್ತಿಂದ್ರ ಡ್ಯೂಟಿಗೆ ಜಾಯಿನ್ ಆಗ್ಬೇಕ್ರಿ ಇವತ್ತಿಂತ್ರ. ಅದಕ್ಕೆ ನೋಡಿರಿ ಅಷ್ಟು ರೆಡಿ ಆದ್ವಿ. ಇಪ್ಪಟ ಸುಮಂತನ ರೆಡಿ ಮಾಡ್ತೇನೆ ರೀ. ಟೈಮ್ ಆತರಲ್ರಿ, ಇಷ್ಟೊತ್ತಿಗೆ ಎಲ್ಲ ಆತು ನೋಡಿರಿ. ಚಪಾತಿ ಪಲ್ಯ ಆತು, ಸಾರು ಆತು, ನೀರು ಕಾಸಿ ಇಟ್ಕೊಂಡೇವಿ. ಚಹಾ ಒಂದು ಮಾಡ್ಕೊಂಡು ಕುಡೋದು. ನಾನು ಒಂಬತ್ತು ಗಂಟೆಗೆ ಬಿಟ್ಟೆ ಅಂದ್ರೆ ಅಲ್ಲಿ ಹೋಗೋದ್ರಾಗ ಹತ್ತು ನಿಮಿಷ ಆಗ್ತದಲ್ರಿ. ಹಾಗಾಗಿ ಒಟ್ಟು ಒಂಬತ್ತುವರೆಗೆ ಒಳಗೆ ಹೋಗ್ಬೇಕಲ್ರಿ. ಅದಕ್ಕೆ ಇವಾಗ ಸುಮಂತನ ಎಬ್ಬಿಸ್ತ. ಅಣ್ಣ ತಂಗಿ ಆರಾಮ್ ಮಕ್ಕೊಂಬಿಟ್ಟಾರ. ಸುಮಂತ, ಏ ಅಪ್ಪಾಜಿ, ನಿದ್ದೆ ಗುಮ್ಮಣ್ರಿ ಸುಮಂತ. ಮಕ್ಕಂದಂದ್ರೆ ಮುಗಿದು ಹೋತ ಒಂದು. ಇನ್ನು ನಮ್ಮ ಚಿನ್ನಮ್ಮರ ಇನ್ನೂ ಒಂದು ಇನ್ನು ಎರಡು ಸತ ಕರೆದ್ರೆ ಹೇಳ್ತಾಳೆ, ನಮ್ಮ ಸುಮಂತ ಹೇಳಂಗಿಲ್ಲ. ಸುಮಂತನೂ ರೆಡಿ ಅದ, ಸುಮಂತನ ಊಟದ ಬಾಕ್ಸು ರೆಡಿ ಅದು. ನಮ್ಮ ಗುಂಡಮ್ಮಿನ ಅಲ್ಲೇ ಮಕ್ಕಂದು ಪಿಳಿ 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 ನೋಡಾಕತ್ತಾಳ ನಮ್ಮ ಚಿನ್ನಮ್ಮ. ಹೌದಾ, ನೀವು ಬರ್ತೀರೇ? ಹ್ಞೂ ಹ್ಞೂ ಬಾರಪ್ಪ ಬಾ. ಕೆಲ್ಸಕ್ಕೆ ರೆಡಿ ಆಗಕ್ಕೆ ಫೈನಲಿ ರೆಡಿ ಆದೆ. ಎಲ್ಲ ಸುಮಂತನ ಸ್ಕೂಲಿಗೆ ಹೋದ. ನಮ್ಮ ಚಿನ್ನಮ್ಮ ಏನು ಮಾಡಕತ್ತಾಳ? ಚಿನ್ನಮ್ಮನ ಇದ್ದಾಳೆ. ಸರಿ ತೋರ್ಬೆ, ಬರ್ತಾ ಈಗ. ಇವಾಗ ಮನೆಗೆ ಬಂದು ನೋಡ್ರಿ, ನಮ್ಮ ಚಿನ್ನಮ್ಮ ಮಕ್ ಮಕ್ಕಂದದ ಪಾಪ. ಇವಾಗ ಊಟ ಮಾಡಿ ಗಂಟೆ ಸುಮಾರು ಹೋಗ್ತಾನೆ ರೀ. ಅಷ್ಟೊತ್ತಿಗೆ ಸುಮಂತನ ಬರ್ತಾನಲ್ರಿ, ಅವಂಗೂ ಒಟ್ಟು ಉಣಿಸಿ ಅವಂದು ಏನು ಹೋಮ್ವರ್ಕ್ ಕೊಟ್ಟು ನೋಡ್ಕೊಂಡು ಮತ್ತೆ ಹೋದೆ ಅಂದ್ರೆ ಆರೂವರೆ ಏಳು ಗಂಟೆ ಆಕತ್ತಲ್ರಿ ಬರೋದು. ಹಾಗಾಗಿ ಇವಾಗ ಒಂದು ಸ್ವಲ್ಪ ಆಕಿನ ಇದು ಮಾಡ್ಕೊಂತಾನೆ ರೀ, ಕರ್ಕೊಂಡು ಒಟ್ಟು ಸಮಾಧಾನ ಮಾಡ್ತಾನೆ ಆಕಿನ. ಯಾವ ಥರ ಓಡ್ ಬಂದು ಬ್ಯಾಗ ಅವ್ರಮ್ಮ ಅಲ್ಲಿ ಅದಾಳ, ಸುಮಂತ ಎಲ್ಲಿ ಬಂದ ಏನು ಹೇಳ್ಕೊಟ್ರಪ್ಪ? ಅಮ್ಮ ಸುಮಂತಗೆ ದಮ್ಮ ಹತ್ತೈತಿ ಓಡಿ ಓಡಿ ಬಂದಕ್ಕೆ ನೋಡ್ರಿ. ಏನು ಪಾರ್ ನೋಡ್ರಿ ಅವಂದು. ಬಾ ಬಾ ಅಮ್ಮ ಬಂತ್ಲ ಬಾ. ಟೈಮ್ ಆತು, ಇವಾಗ ಮತ್ತೆ ಆಫೀಸಿಗೆ ಹೊಂಟಾನಿ. ಹೋಮ್ವರ್ಕ್ ಮಾಡಿಸಿದೆ ಈ ಪಟ ನೋಡ್ರಿ. ಬೆಳಗ್ಗೆ ನಿಂತ್ರ ಇಲ್ಲಿವರೆಗೆ ಸಂಕ್ಷಿಪ್ತವಾದ ನಿಮ್ಮೊಂದಿಗೆ ಲಾಗ್, ಇವತ್ತಿನ ಲಾಗ್ ಹಂಚ್ಕೊಂಡ್ರಿ. ಆಫೀಸ್ಗೆ ಹೋಗ್ತಾನೆ, ಲೇಟ್ ಆಗ್ತತಿ. ಮತ್ತು ಇಪ್ಪಟ ಆರೂವರೆ ಮೇಲ್ಪಟ್ರಿ ನಮ್ಮದು ಪಂಚಿಂಗ್ ಮುಗಿಸ್ತೇನೆ ರೀ ಇವತ್ತಿನ ಲಾಗ್. ಈ ವಿಡಿಯೋ ನಿಮ್ಗೇನ್ರ ಇಷ್ಟ ಆತಂದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೇರಿ ಫ್ರೆಂಡ್ಸ್.